ರಸಗೊಬ್ಬರದ ಬೆಲೆ ಏರಿಕೆ, ರೈತ ಸಂಘದ ಪ್ರತಿಭಟನೆ.
വർദ്ധിപ്പിച്ചു.
ಕೇಂದ್ರದ ಮೋದಿ ಸರಕಾರವು ರಾಸಾಯನಿಕ ಗೊಬ್ಬರಗಳ ಬೆಲೆಯನ್ನ ವಿಪರೀತವಾಗಿ ಹೆಚ್ಚಿಸಿದ್ದನ್ನು ಪ್ರತಿಭಟಿಸಿಕೊಂಡು ರೈತರ ಸಂಘ AIKS ಮಂಜೇಶ್ವರ ಏರಿಯಾ ಸಮಿತಿ ನೇತೃತ್ವದಲ್ಲಿ ಪೈವಳಿಕೆ ಅಂಚೆ ಕಚೇರಿಗೆ ರೈತರ ಮಾರ್ಚ್ ಮತ್ತು ಧರಣಿ ನಡೆಯಿತು. ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಎ ಚಂದ್ರಶೇಖರನ್ ಉದ್ಘಾಟಿಸಿದರು. ಏರಿಯಾ ಅಧ್ಯಕ್ಷರಾದ ಅಬ್ದುಲ್ ರಜಾಕ್ ಚಿಪ್ಪಾರ್ ಅಧ್ಯಕ್ಷತೆ ವಹಿಸಿದರು. ಜಿಲ್ಲಾ ಸಮಿತಿ ಸದಸ್ಯರಾದ ಗೀತಾ ಸಾಮಾನಿ, ಪೈವಳಿಕೆ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಜಯಂತಿ, ಪಂಚಾಯತ್ ಸದಸ್ಯರಾದ ಶ್ರೀನಿವಾಸ್ ಭಂಡಾರಿ, ಅಬ್ದುಲ್ಲಾ ಕೆ, ಶ್ರೀಮತಿ ರಹಮತ್, ನೇತಾರರಾದ Chandranayak, Ramachandra T, Hussain master, Chandrahasa Shetty master, Abbas Munnur, Sadananda Korikar, Karunakar Shetty, Prabhakar Shetty ಮೊದಲಾದವರು ಭಾಗವಹಿಸಿದರು. ಏರಿಯಾ ಕಾರ್ಯದರ್ಶಿ ಅಶೋಕ್ ಭಂಡಾರಿ ಸ್ವಾಗತಿಸಿದರು.
ಜಿಂದಾಬಾದ್.
ಕರ್ಷಕ ಸಮರಂ ಜಿಂದಾಬಾದ್.
ಕರ್ಷಕ ಸಮರಂ ಜಿಂದಾಬಾದ್.
ಕರ್ಷಕ ಸಮರಂ ಜಿಂದಾಬಾದ್.
ಇಂಕ್ಲಾಬ್ ಜಿಂದಾಬಾದ್.
ಇನ್ಕಿಲಾಬ್ ಜಿಂದಾಬಾದ್.
ಇಂಕ್ಲಾಬ್ ಜಿಂದಾಬಾದ್.
ಇನ್ಕಿಲಾಬ್ ಜಿಂದಾಬಾದ್.
ಕೇಂದ್ರ ಸರ್ಕಾರಕ್ಕೆ ಎದುರಾಗಿ.
ಕೇಂದ್ರ ಸರ್ಕಾರಕ್ಕೆ ಎದುರಾಗಿ.
ಕರ್ಷಕ ಸಂಘಂ ಜಿಂದಾಬಾದ್.
ಕರ್ಷಕ ಸಂಘಂ ಜಿಂದಾಬಾದ್.
ಕರ್ಷಕ ಸಮರ ಜಿಂದಾಬಾದ್.
ಕರ್ಷಕ ಸಮರ ಜಿಂದಾಬಾದ್.